ನಮಸ್ಕಾರ ಗೆಳೆಯರೇ, ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಈ ಪಾಕಿಸ್ತಾನದ ಮೇಲೆ ಕೆಂಗಣ್ಣು ಬೀರಿ ಅದರ ಸಾಮರ್ಥ್ಯಗಳ ಬಗ್ಗೆ ಯಾವುದೇ ಪ್ರಶ್ನೆಗಳಿಗೆ ಅವಕಾಶ ನೀಡಿಲ್ಲ. ಆದರೆ ಚೀನಾ ಮತ್ತು ಪಾಕಿಸ್ತಾನದ ಮುಂದೆ ಈಗ ದೊಡ್ಡ ಪ್ರಶ್ನೆ ಅಂದರೆ ಭಾರತದ ಬ್ರಹ್ಮೋಸ್ ಕ್ಷಿಪಣಿಯನ್ನು ಹೇಗೆ ತಡೆಯುವುದು ಅನ್ನೋದು. ಕಳೆದ ತಿಂಗಳು ಅಂದರೆ ಜೂನ್ನಲ್ಲಿ ಚೀನಾ ಕ್ರೂಸ್ ಕ್ಷಿಪಣಿಗಳನ್ನು ತಡೆಯುವ ಅಭ್ಯಾಸವನ್ನು ನಡೆಸಲು ಸಿದ್ಧತೆ ನಡೆಸಿತ್ತು. ಆದರೆ ಚೀನಾ ಅಭ್ಯಾಸವನ್ನು ನಡೆಸಿದೆಯೇ ಅಥವಾ ಇಲ್ಲವೇ ಅನ್ನೋದ್ರ ಬಗ್ಗೆ ಇನ್ನು ಯಾವುದೇ ಮಾಹಿತಿ ಲಭ್ಯವಿಲ್ಲ. ಗೆಳೆಯರೆ, ಇದಂತೂ ಎಲ್ರಿಗೂ ಗೊತ್ತು, ಈ ಚೀನಾ ತನ್ನ ಯುದ್ಧಾಭ್ಯಾಸಗಳ ಮಾಹಿತಿಯನ್ನ ತನ್ನ ಅನುಕೂಲಕ್ಕೆ ತಕ್ಕಂತೆ ಅದು ತಿರುಚಿ ಹೇಳ್ತದೆ ಅನ್ನೋದು. ಆದರೆ ಈಗ ಭಾರತದ ರಕ್ಷಣಾ ಕಂಪನಿಯಾದ ಜೆನ್ ಟೆಕ್ನಾಲಜೀಸ್ ಒಂದು ಮಹತ್ವದ ಕಾರ್ಯವನ್ನ ಮಾಡಿದೆ. ಹಾಗೂ ಅದು ಮಿಸೈಲ್ ಫೈರಿಂಗ್ ಮಾಡುವ ರೇಂಜ್ ಸಿಮ್ಯುಲೇಷನ್ ಸಿಸ್ಟಮ್ನೊಂದಿಗೆ ಒಂದು ಅಭ್ಯಾಸವನ್ನ ನಡೆಸಿದ್ದು, ಇದು ಚೀನಾದ ಗಾಯದ ಮೇಲೆ ಉಪ್ಪು ಸವರಿದಂತೆ ಕೆಲಸ ಮಾಡಿದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದ್ರೆ, ಜೆನ್ ಟೆಕ್ನಾಲಜೀಸು ಹಲವು ರೀತಿಯ ಆಂಟಿ ಡ್ರೋನ್ ಸಿಸ್ಟಮ್ಗಳನ್ನ ಮತ್ತು ಇತರೆ ರಕ್ಷಣಾ ಉಪಕರಣಗಳನ್ನ ತಯಾರಿಸುವ ಕಂಪನಿಯಾಗಿದೆ. ಇದರ ಜೊತೆಗೆ ಜೆನ್ ಟೆಕ್ನಾಲಜೀಸ್ ಭಾರತದ ಮೂರು ಸೇನಾ ವಿಭಾಗಗಳಿಗೆ ಡಿಜಿಟಲ್ ಯುದ್ಧಾಭ್ಯಾಸ ಪರಿಹಾರಗಳನ್ನು ಸಹ ಒದಗಿಸುತ್ತದೆ. ಈಗ ಇದೇ ಜೆನ್ ಟೆಕ್ನಾಲಜೀಸ್ ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಮತ್ತು ಚೀನಾದ red banner H Q twenty two ನಡುವೆ ಡಿಜಿಟಲ್ ಸಿಮ್ಯುಲೇಟೆಡ್ ಅಭ್ಯಾಸವನ್ನ ನಡೆಸಿದೆ. ಹಾಗೂ ಈ ಅಭ್ಯಾಸದಲ್ಲಿ ಚೀನಾದ H Q twenty two ಕೂಡ ಭಾರತದ ಬ್ರಹ್ಮೋಸ್ ಕ್ಷಿಪಣಿಯನ್ನು ತಡೆಯುವುದಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳಲಾಗಿದೆ. ರಿಪೋರ್ಟ್ ಪ್ರಕಾರ, ಟೆಕ್ನಿಕಲ್ ಡೇಟಾದ ಡಿಜಿಟಲ್ ಪ್ರಾಕ್ಟೀಸ್ ಪ್ರಕಾರ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಇಂಟರ್ಸೆಪ್ಟ್ ಮಾಡಲು ಚೀನಾದ H Q twenty two missile defence system ಒಟ್ಟು ಆರು ಇಂಟರ್ಸೆಪ್ಟ್ಗಳನ್ನ ಹಾರಿಸಿತ್ತು. ಆದ್ರೂ ಕೂಡ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಯನ್ನು ತಡೆಯುವ ಸಾಧ್ಯತೆ ಕೇವಲ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟೇ ಇತ್ತು. ಈ ಚೀನಾದ ಯಾವುದೇ ಒಂದು ಇಂಟರ್ಸೆಪ್ಟ್ನಿಂದ ಬ್ರಹ್ಮೋಸ್ ಕ್ಷಿಪಣಿಯನ್ನು ತಡೆಯುವ ಸಾಧ್ಯತೆ ಅತ್ಯಂತ ಕಷ್ಟಕರವಾಗಿದೆ. ಅಂದ್ರೆ ಈ ಅಭ್ಯಾಸದ ಟೆಕ್ನಿಕಲ್ ಡೇಟಾದ ಪ್ರಕಾರ ಚೀನಾದ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ತನ್ನ ಒಂದೇ ಫೈರ್ನಿಂದ ಬ್ರಹ್ಮೋಸ್ ಕ್ಷಿಪಣಿಯನ್ನು ತಡೆಯೋದಕ್ಕೆ ಸಾಧ್ಯವಿಲ್ಲ. ಹಾಗೇನೆ ಇಲ್ಲಿ ಗಮನಿಸಬೇಕಾದ ಅಂಶವೆಂದ್ರೆ, ಈ ಚೀನಾದ ಎಚ್ ಕ್ಯೂ ನೈನ್ ಬ್ರಹ್ಮೋಸ್ ಕ್ಷಿಪಣಿಗಳ ಮುಂದೆ ವಿಫಲವಾಗಿದೆ ಅನ್ನೋದಕ್ಕೆ ನೇರ ಪುರಾವೆಗಳು ಲಭ್ಯವಾಗಿವೆ. ಆದರೆ ಚೀನಾದ H Q twenty two medium to long range missile system ಆಗಿದ್ದು, ಇದು ಕ್ರೂಸ್ ಕ್ಷಿಪಣಿಗಳನ್ನು ಕೂಡ ತಡೆಯಬಲ್ಲದು ಅಂತ ಹೇಳಲಾಗ್ತದೆ. ಆದಾಗ್ಯೂ ಭಾರತೀಯ ರಕ್ಷಣಾ ಕಂಪನಿಯ ಡಿಜಿಟಲ್ ಯುದ್ಧಾಭ್ಯಾಸದಲ್ಲಿ ಚೀನಾದ ಈ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ವಿಫಲವಾಗಿದೆ. ಹಾಗೇನೆ ಇಲ್ಲಿ ಇನ್ನೊಂದು ಪ್ರಮುಖ ಮಾಹಿತಿ ಅಂದ್ರೆ, ಇದೇ ಝೆನ್ ಟೆಕ್ನಾಲಜೀಸ್ ಭಾರತ ಪಾಕಿಸ್ತಾನ ಯುದ್ಧದ ಮೊದಲು ಆಕಾಶ್ ಮಿಸೈಲ್ ಸಿಸ್ಟಮ್ ಮತ್ತು very short range missile defence system ಅನ್ನು ತನ್ನ ಲ್ಯಾಬೊರೇಟರಿಯಲ್ಲಿ ಡಿಜಿಟಲ್ ಯುದ್ಧಾಭ್ಯಾಸ ಮಾಡಿತ್ತು. ಆ ಅಭ್ಯಾಸದಲ್ಲಿ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಫಲಿತಾಂಶಗಳು ಅತ್ಯುತ್ತಮವಾಗಿದ್ದವು. ಹಾಗೂ ಆನಂತರ ಪಾಕಿಸ್ತಾನದೊಂದಿಗಿನ ಯುದ್ಧದ ಸಮಯದಲ್ಲಿಯೂ ಕೂಡ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮು ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿತ್ತು. ಸೊ ಆದ್ದರಿಂದ ಗೆಳೆಯರೆ, ಬ್ರಹ್ಮೋ ಕ್ಷಿಪಣಿ ಮತ್ತು H Q twenty two ನಡುವೆ ನಡೆದ ಈ ಸಿಮ್ಯುಲೇಟೆಡ್ ಅಭ್ಯಾಸದ ಫಲಿತಾಂಶಗಳನ್ನು ನಂಬಬಹುದು. ಇದು ಬ್ರಹ್ಮೋಸ್ನ ಅಸಾಧಾರಣ ಸಾಮರ್ಥ್ಯಗಳನ್ನು ಮತ್ತೊಮ್ಮೆ ಸಾಬೀತುಪಡಿಸಿದೆ ಮತ್ತು ಈ ಚೀನಾ ಹಾಗೂ ಪಾಕಿಸ್ತಾನಕ್ಕೆ ದೊಡ್ಡ ತಲೆನೋವನ್ನುಂಟು ಮಾಡಿದೆ. ಸೊ ಗೆಳೆಯರಿ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳು ಏನು ಅನ್ನೋದನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.